ಕನ್ನಡ ಜಾಗೃತಿ ವೇದಿಕೆ ಬೆಂಗಳೂರು ನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆರ್.ಸತೀಶ್ ರವರ ಸಹೋದರರಾದ ಕನ್ನಡ ಜಾಗೃತಿ ವೇದಿಕೆಯ ಯುವ ಮುಖಂಡ ಅತ್ತಿಬೆಲೆ ಆಕಾಶ್ ರವರ ಹುಟ್ಟುಹಬ್ಬವನ್ನು ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪವಿರುವ ಸಿಪಾನಿ ಸೇವಾ ಸದನದಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಆಕಾಶ್ ರವರ ಹುಟ್ಟುಹಬ್ಬವನ್ನು ಸರಳವಾಗಿ ಹಾಗೂ ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಜಾಗೃತಿ ವೇದಿಕೆ ಆನೇಕಲ್ ತಾಲೂಕು ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಕಿರಣ್ ಕುಮಾರ್ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ನನ್ನ ಪ್ರೀತಿಯ ತಮ್ಮ ಹಾಗೂ ಅತ್ತಿಬೆಲೆಯ ಯುವ ಮುಖಂಡ ಆಕಾಶ್ ಅವ್ರ ಬರ್ತಡೇ 24ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ದೇವರು ಅವ್ರಿಗೆ ಅಷ್ಟ ಐಶ್ವರ್ಯ, ಆರೋಗ್ಯವೆಲ್ಲವನ್ನು ಕೊಟ್ಟು ಇನ್ನೂ ಅತಿ ಹೆಚ್ಚು ಸ್ನೇಹಿತರನ್ನ ಸಂಪಾದನೆ ಮಾಡಿ ಒಳ್ಳೆಯ ದಾರಿಯಲ್ಲಿ ತಂದೆ ತಾಯಿಯರ ಆಶೀರ್ವಾದ ಮತ್ತು ಗುರಿಯರ ಆಶೀರ್ವಾದ, ಬಾಬಾ ಸಾಹೇಬರ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇದ್ದು ಇನ್ನೂ ನೂರು ಕಾಲ ಸುಖವಾಗಿ, ನೆಮ್ಮದಿಯಾಗಿ, ಶಾಂತಿಯುತವಾಗಿ ಇನ್ನೂ ಹಲವಾರು ಸಮಾಜಮುಖಿ ಕೆಲಸವನ್ನ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ಇವತ್ತೊಂದು ದಿನ ತುಂಬಾ ಖುಷಿ ಆಗ್ತದೆ. ಆಕಾಶ್ ತನ್ನ ಹುಟ್ಟುಹಬ್ಬವನ್ನ ಒಂದು ಏನು ಅರ್ಥಪೂರ್ಣವಾಗಿ ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಇವತ್ತು ಆ ಆಶ್ರಮಕ್ಕೆ ಬಂದು ಒಂದಷ್ಟು ಅನ್ನದಾಸೋಹ ಮಾಡಿ ಇವತ್ತು ಅವನ ಹುಟ್ಟುಹಬ್ಬವನ್ನ ತುಂಬಾ ಅರ್ಥಗರ್ಭಿತವಾಗಿ ಮಾಡ್ಕೊಂಡಿದ್ದಾರೆ. ಅದು ತುಂಬಾ ಸಂತೋಷ ಆಗ್ತದೆ. ಇನ್ನೂ ಹೆಚ್ಚಾಗಿ ನಮ್ಮ ಅತ್ತಿಬೆಲೆಯ ಆಕಾಶ್ ಇನ್ನೂ ಹೆಚ್ಚಾಗಿ ಹೆಚ್ಚಿನ ರೀತಿಯಲ್ಲಿ ಎತ್ತರಕ್ಕೆ ಬೆಳೀಲಿ. ಸ್ನೇಹಿತರು ಇನ್ನೂ ಅತಿ ಹೆಚ್ಚಾಗಿ ಸ್ನೇಹಿತರು ಸೇರ್ಲಿ. ದೇವರು ತಾಯಿ ಚಾಮುಂಡೇಶ್ವರಿ ಮತ್ತು ತಾಯಿ ಭುವನೇಶ್ವರಿ ಅವನ ಮೇಲೆ ಸದಾ ಆಶೀರ್ವಾದ ಇರಲಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಪ್ರೀತಿಯ ತಮ್ಮನಾದ ಆಕಾಶ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.